ಸಲಹೆ ಸಲಹೆ ಕೊಡುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ ಎಲ್ಲ ಎಲ್ಲಾ ಪ್ರೇಕ್ಷಕ ವರ್ಗದವರು ಕಾಂತಾರವನ್ನು ನೋಡಿದ್ದಾರೆ ನಮ್ಮನ್ನ ನನ್ನ ಸಿನಿಮಾಗಳನ್ನ ಸಪೋರ್ಟ್ ಮಾಡಿದ್ದಾರೆ ನಾನು ಎಲ್ಲಾ ಎಲ್ಲ ಕಲಾವಿದರ ಅಭಿಮಾನಿಯಾಗಿ ಬಂದವನು ಸೊ ನಮ್ಮ ಎಷ್ಟೋ ಸೀನಿಯರ್ಸ್ಗಳು ಇರ್ತಾರೆ ಅವರನ್ನ ನೋಡ್ಕೊಂಡು ನಮಗೂ ಒಂದು ಅವಕಾಶ ಸಿಗುತ್ತೆ ಅನ್ನುವಂಥ ಪ್ರಯತ್ನದಲ್ಲಿ ಬಂದಿರೋದು ಇವತ್ತಿಗೂ ನಾನು ಅವರೆಲ್ಲ ನಟರನ್ನ ನಾನು ನನ್ನ ನಾನು ಅಭಿಮಾನಿಯಾಗಿ ನೋಡ್ತೀನಿ ಅವ್ರನ್ನ ಸೊ ಹಾಗಾಗಿ ಎಲ್ಲರೂ ಕನ್ನಡ ಚಿತ್ರರಂಗವನ್ನ ಬೆಳೆಯುವ ನಿಟ್ಟಲ್ಲಿ ಎಲ್ಲಾ ಪ್ರೇಕ್ಷಕರ ವರ್ಗದವರು ಸಿನಿಮಾ ನೋಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ ಈಗಲೂ ಕೂಡ ಮುಂದೇನು ಕೇಳ್ಕೊಳ್ತೀನಿ ಒಂದು ಎಂಟರ್ಟೈನ್ಮೆಂಟ್ ಅನ್ನೋಂತ ವಿಚಾರಗಳು ಒಂದಷ್ಟು ಇದ್ದೇ ಇರುತ್ತೆ ಸಿನಿಮಾ ಜನರನ್ನ ರಂಜಿಸ್ಬೇಕು ಅನ್ನೋದು ಸೇಮ್ ಟೈಮ್ ದೈವದ ವಿಚಾರ ಆಗ್ಬೋದು ಅಥವಾ ದೇವರದು ಒಂದು ವಿಚಾರಗಳನ್ನ ನಾವು ಸಿನಿಮಾ ಮಾಡಿದಾಗ ಅದು ಯಾವತ್ತು ಬರೀ ಸಿನಿಮಾ ಆಗಿರಲ್ಲ ಅದನ್ನ ಶ್ರದ್ಧೆ ಭಕ್ತಿಯಿಂದನೇ ಮಾಡಿರ್ತೀವಿ ಅದನ್ನ ಅದನ್ನು ಹೊರಗಡೆ ಬಂದಾಗ ಸಿನಿಮಾ ಪಾಪ್ಯುಲಾರಿಟಿ ನೋಡಿಕೊಂಡು ಕೆಲವೊಂದಷ್ಟು ಜನರು ಅದನ್ನು ಥಿಯೇಟ್ರಲ್ಲಿ ಆಗ್ಬೋದು ಹೊರಗಡೆ ಜಾಗದಲ್ಲಿ ಮಾಡಿದಾಗ ನಾನು ಕೂಡ ಅದರ ಒಂದು ಆರಾಧಕನಾಗಿ ನಂಬುವಂಥವನ್ನಾಗಿ ನಮಗೆ ಬೇಜಾರಾಗುತ್ತೆ ಸಿನಿಮಾ ಮಾಡ್ಬೇಕಾದ್ರೆ ಕಂಪ್ಲೀಟ್ ಆಗಿ ನಾವು ಅದಕ್ಕೆ ಶಿಸ್ತುಬದ್ಧವಾಗಿ ನಡ್ಕೊಂಡು ಹಿರಿಯರ ಮಾರ್ಗದರ್ಶನ ತಗೊಂಡು ಸಿನಿಮಾ ಮಾಡಿರ್ತೀವಿ ಹಾಗಾಗಿ ನಾನು ಪ್ರತಿ ಪ್ರತಿ ಅವಕಾಶವನ್ನ ಉಪಯೋಗಿಸಿಕೊಂಡು ಕೇಳ್ತೀನಿ ನಾನು ದಯವಿಟ್ಟು ಆತರದಲ್ಲಿ ಮಾಡಬೇಡಿ ನಂಬುವಂತ ಎಲ್ಲ ಭಕ್ತ ಭಕ್ತರಿಗೆ ಅದನ್ನ ಆರಾಧನೆ ಮಾಡುವಂತವರಿಗೆ ಬೇಸರವನ್ನ ಉಂಟು ಮಾಡುತ್ತೆ ಮಾಡಬೇಡಿ ಅಂತ ಕೇಳ್ಕೊಡ್ಬೇಡಿ ನಾನು ಕೇಳೋ ಪ್ರಶ್ನೆ ಕೇಳ್ಬಿಟ್ರೆ ಹೇಗೆ ಇಷ್ಟು ಜನರು ಸಿನಿಮಾ ನೋಡಿದಾರೆ ನಾನು ಅದಕ್ಕೆ ಬಹಳ ಖುಷಿಯಾಗಿದೆ ನಮ್ಮ ಇಡೀ ತಂಡದ ಎಫೋರ್ಟ್ ಮೆಚ್ಚಿದಾರೆ ಜನ ಸೊ ಹಾಗಾಗಿ ಅದಕ್ಕೆ ನಾನು ಯಾವತ್ತು ಋಣಿಯಾಗಿದ್ದೀನಿ ಈ ಲೆಕ್ಕಾಚಾರದ ವಿಚಾರದಲ್ಲಿ ನಾನಿಲ್ಲ ಅದಕ್ಕೆ ನಾನು ಒಂಬಳಗೆ ಟ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ವಿಜಯ ಕಿರಿಕಂದೂರ್ ಅವರಂತ ಒಂದು ಅದ್ಭುತ ನಿರ್ಮಾಪಕರು ಈ ಸಿನಿಮಾಗೆ ನಮ್ಗೆ ಬೆನ್ನೆಲುಬಾಗಿ ನಿಂತಿರುವಂತ ಎರಡೂ ಭಾಗಕ್ಕೆ ಇವತ್ತು ದೇಶದ ಹೆಮ್ಮೆಯ ಒಂದು ನಿರ್ಮಾಣ ಸಂಸ್ಥೆ ನಮ್ಮ ನಿಂತು ಬರೀ ನಿರ್ಮಾಪಕರಲ್ದೆ ನಮ್ಮ ಜೊತೆಗೆ ಒಬ್ಬ ಸೋದರನಾಗಿ ದೊಡ್ಡ ಶಕ್ತಿಯಾಗಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಹಂಗಾಗಿ ನಿಮ್ ಮುಖಾಂತರ ಮುಂದೆ ಹೋಗುವಂಥದ್ದು ಎಲ್ಲೆಲ್ಲಿ ಹೋಗ್ತೀವಿ ಅಂತ ಹೇಳ್ತೀವಿ ಸದ್ಯಕ್ಕೆ